ಹಾಯ್ ಎಲ್ಲ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಬೆಂಗಳೂರು ಬುಲ್ಸ್ನಲ್ಲಿ ಈಗ ಸತತವಾಗಿ ಕೂಡ ಗೆಲ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಈಗ PKLನಲ್ಲಿ ಬಿಗ್ ಅಪ್ಡೇಟ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಮತ್ತು ಇದು ಬ್ರೇಕಿಂಗ್ ನ್ಯೂಸಲ್ಲಿ ನೋಡೋದಾದ್ರೆ, ಪವನ್ ಸೆಹ್ರಾವತ್ ಅವರು ಈಗ ತಮಿಳ್ ತಲೈವಾಸ್ನ ರಿಲೀಸ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ಈಗ ತಮಿಳ್ ತಲೈವಾಸಿಂದ ದೂರ ಕೂಡ ಆಗಿದ್ದಾರೆ. ಮತ್ತು ತಮಿಳ್ ತಲೈವಾಸ್ ಅವರು ಕೂಡ ಈಗ ಅನೌನ್ಸ್ ಕೂಡ ಮಾಡಿದ್ದಾರೆ, ಅಫಿಷಿಯಲ್ ಕೂಡ ಇದು ಅನೌನ್ಸ್ ಕೂಡ ಆಗಿದೆ ಅಂತ ಹೇಳ್ಬೋದು. ಇನ್ನು ಪವನ್ ಸೆಹ್ರಾವತ್ ಅವರು ಇನ್ನು ನೆಕ್ಸ್ಟ್ ಉಳಿದಂಥ ಯಾವುದೇ ಮ್ಯಾಚ್ಗಳನ್ನ ಕೂಡ ಆಡೋದಿಲ್ಲ. ಮತ್ತು ಅವರು ಇರುವಂಥ ಎಲ್ಲ ಮ್ಯಾಚ್ಗಳನ್ನ ಕೂಡ ಅವರು ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಅವರು ಇಂಜುರಿ ಕಾರಣದಿಂದ ಅವರು ಮಿಸ್ ಮಾಡ್ಕೊಳ್ತಿಲ್ಲ. ತಮಿಳ್ ತಲೈವಾಸ್ ಅವರೇ ಅಫಿಷಿಯಲ್ ಆಗಿ ಅವ್ರನ್ನ ರಿಲೀಸ್ ಮಾಡಿದೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಸೀಸನ್ನಲ್ಲಿ ಅವರು ಆಕ್ಷನ್ಗೆ ಕೂಡ ಬರ್ತಾರೆ ಅಂತ ಹೇಳ್ಬೋದು. ಮತ್ತು ಆಕ್ಷನಲ್ಲಿ ಕೂಡ ನೆಕ್ಸ್ಟ್ ಸೀಸನಲ್ಲಿ ಅವರು ಇರ್ತಾರೆ. ಮತ್ತು ಈ ಸಲ ತಮಿಳ್ ತಲೈವಾಸಿಂದ ಅವರು ದೂರ ಕೂಡ ಉಳಿದಿದ್ದಾರೆ. ಮತ್ತು ಇಲ್ಲಿ ತಮಿಳ್ ತಲೈವಾಸ್ ಕಡೆ ನೋಡಿದ್ರೆ 4 ಮ್ಯಾಚಲ್ಲಿ 2 ಮ್ಯಾಚ್ನ ಗೆದ್ದು 2 ಮ್ಯಾಚ್ನ ಕೂಡ ಸೋತಿದ್ದಾರೆ ಅಂತ ಹೇಳೋದು. ಮತ್ತು ಪವನ್ ಸೆಹ್ರಾವತ್ ಅವರು ಮೊದಲೆರಡಕ್ಕೆ ಕ್ಯಾಪ್ಟನ್ ಆಗಿದ್ದರೆ ಮೊದಲನೇ ಮ್ಯಾಚ್ನಲ್ಲಿ ಅವರು ಗೆದ್ದಿದ್ರು ಮತ್ತು ಸೆಕೆಂಡನೇ ಮ್ಯಾಚಲ್ಲಿ ಅವರು ಸೋಲ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ಅವ್ರಿಗೆ ಅರ್ಜುನ್ ಜೈಸ್ವಾಲ್ ಅವ್ರಿಗೆ ಕ್ಯಾಪ್ಟನ್ಸಿ ಕೂಡ ಕೊಡ್ತಾರೆ. ಮತ್ತು ಅವು ನೆಕ್ಸ್ಟ್ ಮ್ಯಾಚ್ನ ಕೂಡ ಸೋತು ಈಗ ಲಾಸ್ಟ್ ಮ್ಯಾಚ್ನಲ್ಲಿ ಅರ್ಜುನ್ ಜೈಸ್ವಾಲ್ ಅವರು ಕ್ಯಾಪ್ಟನ್ಸಿನಲ್ಲಿ ಒಂದು ಮ್ಯಾಚ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಪವನ್ ಶೆಹ್ರಾವತಿಂದ ಕ್ಯಾಪ್ಟನ್ಸಿ ಇನ್ನು ಈಸ್ಕೊಂಡಿದ್ದ ನಂತರನೇ ಪವನ್ ಸೆಹ್ರಾವತ್ ಅವರು ಕೂಡ ನೆಕ್ಸ್ಟ್ ಮ್ಯಾಚ್ನಲ್ಲಿ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಮತ್ತು ಅವರು ಲಾಸ್ಟ್ 2 ಮ್ಯಾಚಿಂದನೂ ಕೂಡ ಆಡ್ತಾ ಇಲ್ಲ ಅಂತ ಹೇಳ್ಬೋದು. ಅದರಿಂದ ಅವ್ರು ಮೊದಲನೇ ಅವರು ಡಿಸೈಡ್ ಮಾಡಿ ಪವನ್ ಸೆಹ್ರಾವತ್ ಅವ್ರನ್ನ ಮನೆಗೆ ಕಳಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ತಮಿಳ್ ತಲೈವಾಸ್ ಅವರು PKL 9 ಸೀಸನಲ್ಲೂ ಕೂಡ ಅವರು ಆಡಿದಂಥ ಮೊದಲನೇ ಮ್ಯಾಚಲ್ಲೇ ಕೂಡ ಇಂಜುರಿ ಆಗಿ ಅವರು ತಮಿಳ್ ತಲೈವಾಸ್ ಗುರು ಮ್ಯಾಚಲ್ಲಿ ಇರಲಿಲ್ಲ ಅಂತ ಹೇಳ್ಬೋದು. ಮತ್ತು ಅವರು ಇಂಜುರಿ ಕಾರಣದಿಂದ ಕೂಡ ಆ ಸೀಸನಲ್ಲಿ ಕೂಡ ಅವರು ಔಟ್ ಆಫ್ the season ಕೂಡ ಆಗಿದ್ದರು. ಮತ್ತು ಈ ಸಲ ಕೂಡ ಅವರು ಈ ಸೀಸನಲ್ಲೂ ಕೂಡ ಅವರು ಆಡಿದಂಥ ಎರಡೇ ಮ್ಯಾಚ್ನಲ್ಲಿ ಕೂಡ ಅವರು ಜಾಸ್ತಿ ಪರ್ಫಾರ್ಮೆನ್ಸ್ ಕೂಡ ಮೊದಲನೇ ಮ್ಯಾಚಲ್ಲಿ ಕೂಡ ನೀಡಿದರು ಮತ್ತು ಸೆಕೆಂಡನೇ ಮ್ಯಾಚಲ್ಲಿ ಕೂಡ ನೀಡೋಕ್ಕಾಗಲಿಲ್ಲ ಅಂತ ಹೇಳ್ಬೋದು. ಮತ್ತು ಈ ಸಲ ನೋಡೋದಾದ್ರೆ ಪವನ್ ಶೆಹ್ರಾವತಿಂದ ಕೂಡ ಈ ಸೀಸನಲ್ಲಿ ಕೂಡ ನೋಡೋದಕ್ಕಾಗೋದಿಲ್ಲ. ಮತ್ತು ತಮಿಳ್ ತಲೈವಾಸ್ ಅವರು ಕೂಡ ಇಲ್ಲಿ ಪವನ್ ಶೆಹ್ರಾವತ್ನ ಬಿಟ್ಟಿರೋದು ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಸೀಸನ್ ಆಕ್ಷನಲ್ಲಿ ಪವನ್ ಸೆಹ್ರಾವತ್ ಅವರು ಬರ್ತಾರೆ. ಇನ್ನು ಬೆಂಗಳೂರು ಬುಲ್ಸ್ನವರು ಪರ್ಚೇಸ್ ಮಾಡ್ತಾರೆ ಇಲ್ಲ ಅಂತ ಕಾದು ನೋಡೋಕ್ಕಾಗಿದೆ ಅಂತ ಹೇಳೋದು ಇನ್ನು ಮುಂದಿನ ಸೀಸನಲ್ಲಿ. ಮತ್ತು ಈ ಸೀಸನಲ್ಲಿ ಬೆಂಗಳೂರು ಬುಲ್ಸ್ ಅವರು ಚೆನ್ನಾಗಿ ಕೂಡ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಮತ್ತು ರೈಡಿಂಗ್ ಆಗಿರ್ಬೋದು, ಆಲ್ರೌಂಡಿಂಗ್ ವಿಭಾಗದಲ್ಲಿ ಎಲ್ಲ ಕೂಡ ಚೆನ್ನಾಗಿ ಕೂಡ ಆಡ್ತಿದ್ದಾರೆ. ಡಿಫೆನ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಸಲ ಸೀಸನಲ್ಲಿ. ಮತ್ತು ಈಗ ಆಡಿದಂಥ 3 ಮ್ಯಾಚಲ್ಲಿ 3 ಮ್ಯಾಚ್ 6 ಮ್ಯಾಚಲ್ಲಿ 3 ಮ್ಯಾಚ್ ಗೆದ್ದು 3 ಮ್ಯಾಚ್ನ ಸೋತಿದ್ದಾರೆ ಅಂತ ಹೇಳೋದು. ಇನ್ನು ಪಾಯಿಂಟ್ಸ್ ಟೇಬಲ್ನಲ್ಲಿ ಕೂಡ ಚೆನ್ನಾಗಿ ಕೂಡ ಮುಂದೆ ಕೂಡ ಬಂದಿದ್ದಾರೆ ಅಂತ ಹೇಳೋದು. ಇನ್ನು ನೆಕ್ಸ್ಟ್ ಮ್ಯಾಚ್ ತೆಲುಗು ಟೈಟನ್ಸ್ ವಿರುದ್ಧ ಯಾವ ಥರ ಆಡ್ತಾರೆ ಅಂತ ಕಾದು ನೋಡೋಕ್ಕಾಗಿದೆ. ಇನ್ನು ಪವನ್ ಸೆಹ್ರಾವತ್ ಅವರು ನೆಕ್ಸ್ಟ್ ಸೀಸನಲ್ಲಿ ಇನ್ನು ಕಾಣಿಸ್ಕೊಳ್ಳೋದು ಅಂತ ಹೇಳೋದು ಇನ್ನು PKLನಲ್ಲಿ. ಮತ್ತು ಈ ವಿಷಯ ನಿಮಗೆ ಯಾವ ರೀತಿ ವ್ಯಕ್ತ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ವಿಡಿಯೋ ನೋಡಿದ್ದಕ್ಕಾಗಿ thanks for watching.